ಸ್ನೇಹಿತರೆ, ಹೆಚ್ಚುವರಿ ಶಿಕ್ಷಕರು ಹೆಚ್ಚುವರಿಯಿಂದ ರಿಯಾಯಿತಿ ಅಥವಾ ವಿನಾಯಿತಿಯನ್ನು ಕೋರಿ E D S employee ಲಾಗಿನ್ನಲ್ಲಿ ಅರ್ಜಿ ಸಲ್ಲಿಸ್ತಕ್ಕಂಥ ವಿಧಾನವನ್ನು ಈಗ ನೋಡೋಣ. ಅದಕ್ಕಾಗಿ ಹೆಚ್ಚುವರಿ ಶಿಕ್ಷಕರು ತಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರ್ನಲ್ಲಿ ಯಾವುದಾದ್ರೊಂದು ಬ್ರೌಸರ್ಗೆ ಬರಬೇಕು. ಸರ್ಚ್ ಬಾರ್ನಲ್ಲಿ ಇ ಇ ಡಿ ಎಸ್ ಅಂತ ಟೈಪ್ ಮಾಡಿಕೊಂಡು ಸರ್ಚ್ ಕೊಡಿ. ಸರ್ಚ್ ರಿಸಲ್ಟ್ಸಲ್ಲಿ E D S login ಮೊದಲೇ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಎಂಪ್ಲಾಯಿ ಡೇಟಾ ಸಿಸ್ಟಮ್ ಇಂಟರ್ಫೇಸ್ ಪೇಜ್ಗೆ ಬರ್ತೇವೆ. ಇಲ್ಲಿ ಲಾಗಿನ್ ಆ್ಯಸ್ನಲ್ಲಿ ಎಂಪ್ಲಾಯಿ ಆಫೀಸ್ ಸ್ಕೂಲ್ ಅಂತ ಇದೆ. ಎಂಪ್ಲಾಯಿ ರೇಡಿಯೋ ಬಟನ್ನ ಸೆಲೆಕ್ಟ್ ಮಾಡಿಕೊಳ್ಳಿ. ಯೂಸರ್ ನೇಮ್ ಸ್ಥಳದಲ್ಲಿ ನಿಮ್ಮ ಪ್ರಥಮ ಕೆ ಜಿ ಐ ಡಿ ಸಂಖ್ಯೆಯನ್ನು ಕೊಡಿ, ಏಕೆಂದರೆ ಅದೇ ನಿಮ್ಮ ಇ ಡಿ ಎಸ್ನ ಯೂಸರ್ ನೇಮ್ ಆಗಿರುತ್ತದೆ. ಪಾಸ್ವರ್ಡ್ ಸ್ಥಳದಲ್ಲಿ ಇ ಡಿ ಎಸ್ಗೆ ನೀವು ಸೆಟ್ ಮಾಡಿಕೊಂಡಿರ್ತಕ್ಕಂಥ ಪಾಸ್ವರ್ಡನ್ನು ಕೊಡಿ. ಕ್ಯಾಪ್ಚಾ ಸ್ಥಳದಲ್ಲಿ ಇಲ್ಲಿ ಕೊಟ್ಟಿರೋ ಕ್ಯಾಪ್ಚಾವನ್ನು ಕೊಟ್ಟು ಇಲ್ಲಿ ಲಾಗಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಪಾಸ್ವರ್ಡ್ ಮರೆತಿದ್ರೆ ಫಾರ್ಗಟ್ ಪಾಸ್ವರ್ಡ್ ಮೇಲೆ ಕ್ಲಿಕ್ ಮಾಡಿ. ಫಾರ್ಗಟ್ ಪಾಸ್ವರ್ಡ್ ಕೊಟ್ಟಾಗ ನಿಮ್ಮ ಇ ಡಿ ಎಸ್ನಲ್ಲಿ ರಿಜಿಸ್ಟರ್ ಇರತಕ್ಕಂಥ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರ್ತದೆ. ಒ ಟಿ ಪಿಯನ್ನು ಫಿಲ್ ಮಾಡಿ ಹೊಸ ಪಾಸ್ವರ್ಡನ್ನು ಪಾಸ್ವರ್ಡ್ ಪಾಲಿಸಿ ಪ್ರಕಾರ ರೀಸೆಟ್ ಮಾಡ್ಕೊಳ್ಳಿ. ಕನ್ಫರ್ಮ್ ಪಾಸ್ವರ್ಡ್ ಮಾಡ್ಕೊಳ್ಳಿ. ನಂತರ ಲಾಗಿನ್ ಪೇಜ್ಗೆ ಬಂದು ನಿಮ್ಮ ಪ್ರಥಮ ಕೆ ಜಿ I D ಸಂಖ್ಯೆ ಕೊಟ್ಟು, ರೀಸೆಟ್ ಮಾಡಿಕೊಂಡಿರ್ತಕ್ಕಂಥ ಹೊಸ ಪಾಸ್ವರ್ಡ್ ಕೊಟ್ಟು, ಕ್ಯಾಪ್ಚಾ ಕೊಟ್ಟು ಲಾಗಿನ್ ಆಗಿ ಹೋಮ್ ಪೇಜ್ಗೆ ಬನ್ನಿ. ನಾವೀಗ ಲಾಗಿನ್ ಆಗಿದ್ದೇವೆ. ಹೋಮ್ ಪೇಜ್ನಲ್ಲಿ ನಾವು ಹೆಚ್ಚುವರಿ ವಿನಾಯಿತಿಯನ್ನು ಕೋರಿ ಅರ್ಜಿ ಸಲ್ಲಿಸ್ತಕ್ಕಂಥ ಒಂದು ಲಿಂಕ್ಗಾಗಿ ಇಲ್ಲಿ ರೀಸೆಂಟ್ಲಿ ಆ್ಯಡೆಡ್ ಮೆನುನಲ್ಲಿ ರೇಸ್ ಎಕ್ಸೆಸ್ ಟ್ರಾನ್ಸ್ಫರ್ ಎಕ್ಸಮ್ಷನ್ ಅಂತಕ್ಕಂಥ ಒಂದು ಲಿಂಕ್ ಇದೆ. ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಾಂದರೆ ಎಡಗಡೆ ಇರತಕ್ಕಂಥ ಒಂದು ಮೆನುಗಳ ಪಟ್ಟಿಯಲ್ಲಿ ರೇಸ್ ಎಕ್ಸೆಸ್ ಟ್ರಾನ್ಸ್ಫರ್ ಎಕ್ಸಮ್ಷನ್ ಅಂತಕ್ಕಂಥ ಒಂದು ಆಪ್ಷನ್ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಾಂದರೆ ಸರ್ಚ್ ಮೆನುನಲ್ಲಿ ರೇಸ್ ಎಕ್ಸೆಸ್ ಟ್ರಾನ್ಸ್ಫರ್ ಎಕ್ಸಮ್ಷನ್ ಅಂತ ಟೈಪ್ ಮಾಡಿಕೊಂಡ್ರೆ ಡೈರೆಕ್ಟಾಗಿ ಈ ಒಂದು ರೇಸ್ ಎಕ್ಸೆಸ್ ಟ್ರಾನ್ಸ್ಫರ್ ಎಕ್ಸಮ್ಷನ್ನ ಒಂದು ಆಪ್ಷನ್ಸ್ ಪೇಜ್ಗೆ ರೀಡೈರೆಕ್ಟ್ ಆಗ್ತವೆ. ಇಲ್ಲಿ "Are you claiming any exemption under Rule ten of K C S R Regulation of Transfer of Teacher Act Rule two thousand twenty" ಅಂತ ಇದೆ. ಇಲ್ಲಿ ಟ್ರಾನ್ಸ್ಫರ್ ಟೈಪಲ್ಲಿ ಎಕ್ಸೆಸ್ ಟ್ರಾನ್ಸ್ಫರ್ ಅಂತ ಬೈ ಡಿಫಾಲ್ಟ್ ಆಗಿ ಬಂದಿರುತ್ತದೆ. ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ಪ್ಲೀಸ್ ವೇಟ್ ಅಂತ ಬರ್ತಾ ಇದೆ. ಸೊ ಟೀಚರ್ಸ್ ಡೀಟೇಲ್ಸ್ ಎಲ್ಲ ಫೆಚ್ ಆಗ್ತದೆ. ಸೊ ಇಲ್ಲಿ teacher K G I D ನಂಬರಿಂದ ಆರಂಭವಾಗಿ date of joining into present ಸ್ಕೂಲ್ವರೆಗೆ teacher basic details ಎಲ್ಲ ಇರ್ತದೆ. Next point number ten, "Are you claiming any exemption under Rule ten of K C S R Rules Regulation of Teacher Transfer Act two thousand twenty" ಅಂತ ಇದೆ. ಹೆಚ್ಚುವರಿಯಿಂದ ವಿನಾಯಿತಿಯನ್ನು ಬಯಸುವಿರಾ? ಈ ಒಂದು ಪ್ರಶ್ನೆಗೆ ಇಲ್ಲಿ ನೀವು ಎಸ್ ಅಂತ ರೇಡಿಯೋ ಬಟನ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಂತರ ನಿಮಗೆ ಅಷ್ಟು ಆರು ಪ್ರಕರಣಗಳಲ್ಲಿ ನಿಮಗೆ ಹೆಚ್ಚುವರಿಯಿಂದ ವಿನಾಯಿತಿಗೆ ಅಪ್ಲೈ ಮಾಡಲಿಕ್ಕೆ ಆರು ಪ್ರಕರಣಗಳ ಒಂದು ಲಿಸ್ಟ್ ತೋರಿಸುತ್ತದೆ. ಇವುಗಳನ್ನು ನೋಡ್ತಾ ಹೋದಾಗ, ಮೊದಲನೆಯದು ತಾಲೂಕಿನೊಳಗೆ ಚಿಕಿತ್ಸೆ ಸಿಗದಿರುವ ಮಾರಕ ಕಾಯಿಲೆ ಅಥವಾ ಗಂಭೀರ ಕಾಯಿಲೆಯಿಂದ ಬಳಲುತ್ತಿರತಕ್ಕಂತಹ ಶಿಕ್ಷಕ, ಶಿಕ್ಷಕಿ ಅಥವಾ ಅವರ ಪತಿ, ಪತ್ನಿ ಅಥವಾ ಮಕ್ಕಳಿದ್ದಲ್ಲಿ ಇದರ ಬಗ್ಗೆ ಜಿಲ್ಲಾ ವೈದ್ಯಕೀಯ ಮಂಡಳಿಯಿಂದ ಪಡೆದಿರತಕ್ಕಂತಹ ಪ್ರಮಾಣ ಪತ್ರ. ಸೊ ಈ ಪ್ರಕರಣದ ಮೂಲಕ ತಾವೇನಾದರೂ ಎಕ್ಸೆಸ್ ಟ್ರಾನ್ಸ್ಫರಲ್ಲಿ ಎಕ್ಸಮ್ಷನ್ಗೆ ಕ್ಲೇಮ್ ಮಾಡ್ತಾ ಇದ್ದರೆ ಎಸ್ ಅಂತ ರೇಡಿಯೋ ಬಟನ್ ಸೆಲೆಕ್ಟ್ ಮಾಡ್ಕೋಬೇಕು. ಚೂಸ್ ಫೈಲ್ ಆಯ್ಕೆ ಬರ್ತದೆ. ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿ ಮತ್ತು ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ತಮ್ಮ ಬಳಿ ಇರತಕ್ಕಂತಹ ಒಂದು ಡಾಕ್ಯುಮೆಂಟನ್ನು ಸ್ಕ್ಯಾನ್ ಮಾಡಿ ಪಿ ಡಿ ಎಫ್ ರೂಪದಲ್ಲಿ ಫೈಲ್ ಸೇವ್ ಮಾಡಿ ಇಟ್ಕೊಂಡಿರಬೇಕು. ಈ ಒಂದು P D F file size maximum ಐದುನೂರು ಕೆ ಬಿ ಇರಬೇಕಾಗಿರುತ್ತದೆ. ಮತ್ತು ಈ ಒಂದು ಪ್ರಕರಣದ ಒಂದು ಪಿ ಡಿ ಎಫನ್ನು ಅಪ್ಲೋಡ್ ಮಾಡಲು ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿಗೆ ನಿಮ್ಮ ಮೊಬೈಲ್ ಅಥವಾ ಲ್ಯಾಪ್ಟಾಪ್ನ ಅಥವಾ ಕಂಪ್ಯೂಟರ್ನ ಫೈಲ್ ಮ್ಯಾನೇಜರ್ ತೆರೆದುಕೊಳ್ಳುತ್ತದೆ. ನೀವು ಈ ಒಂದು ಡಾಕ್ಯುಮೆಂಟನ್ನು ಈ ಒಂದು ಫೈಲ್ ಮ್ಯಾನೇಜರಿಂದ ಸೆಲೆಕ್ಟ್ ಮಾಡಿ ಅಪ್ಲೋಡ್ ಮಾಡಿ. ನಂತರ teacher or spouse children with benchmark disability, ಅಂದರೆ ಶೇಕಡ ನಲವತ್ತರಷ್ಟು ಅಥವಾ ಅದಕ್ಕಿಂತ ಹೆಚ್ಚು ಅಂಗವೈಕಲ್ಯವಿರುವ ಶಿಕ್ಷಕ, ಶಿಕ್ಷಕಿ ಅಥವಾ ಪತಿ, ಪತ್ನಿ ಅಥವಾ ಮಕ್ಕಳು ಇದ್ದಲ್ಲಿ ಇದರ ಬಗ್ಗೆ ಜಿಲ್ಲಾ ವೈದ್ಯಕೀಯ ಮಂಡಳಿಯಿಂದ ಪಡೆದಿರತಕ್ಕಂಥ ಪ್ರಮಾಣ ಪತ್ರ, ಇದನ್ನು ನೀವು ಅಪ್ಲೋಡ್ ಮಾಡಲು ಇಲ್ಲಿ ಎಸ್ ಮೇಲೆ ಕ್ಲಿಕ್ ಮಾಡಿ ಚೂಸ್ ಫೈಲ್ ಬರುತ್ತೆ. ಫೈಲನ್ನು ಸೆಲೆಕ್ಟ್ ಮಾಡಿಕೊಂಡು ಅಪ್ಲೋಡ್ ಮಾಡಬೇಕಾಗ್ತದೆ. ನಂತರ widow or widower or a divorced teacher with dependent children, children below age of twelve years ಅಂತ ಇದೆ. ಅಂದರೆ ಹನ್ನೆರಡು ವರ್ಷಗಳ ಒಳಗಿನ ಅವಲಂಬಿತ ಮಕ್ಕಳು ಇರುವ ಇರತಕ್ಕಂತಹ ವಿಧವೆ, ವಿಧುರ ಅಥವಾ ವಿವಾಹ ವಿಚ್ಛೇದಿತ ಶಿಕ್ಷಕ, ಶಿಕ್ಷಕಿ, ಶಿಕ್ಷಕರ ಪತಿ ಅಥವಾ ಪತ್ನಿ ಮರಣ ಪ್ರಮಾಣ ಪತ್ರ ಅಥವಾ ನ್ಯಾಯಾಲಯದ ಡಿಕ್ರಿ ಅಥವಾ ಮುಸಲ್ಮಾನರಾಗಿದ್ದಲ್ಲಿ ಮಸೀದಿ ಸಮಿತಿಯಿಂದ ನೀಡಲಾದ ಕುಲ್ನಾಮ, ತಲಾಕ್ನಾಮ ಅಥವಾ ತಲಾಕ್ ಇ ಮುಬಾರತ್ ಮತ್ತು ಮರು ವಿವಾಹ ಮಾಡಿಕೊಳ್ಳದಿರುವ ಬಗ್ಗೆ ಮ್ಯಾಜಿಸ್ಟ್ರೇಟ್ ಅಫಿಡವಿಟ್ ಹಾಗೂ ಮಗುವಿನ ವಯಸ್ಸು ದೃಢೀಕರಿಸತಕ್ಕಂತಹ ದಾಖಲೆ. ಒಂದು ಈ ಒಂದು ಪ್ರಕರಣದಲ್ಲಿ ಕ್ಲೇಮ್ಗೆ ಅಪ್ಲೈ ಮಾಡ್ತಾ ಇದ್ದರೆ ಎಸ್ ಅಂತ ರೇಡಿಯೋ ಬಟನನ್ನು ಸೆಲೆಕ್ಟ್ ಮಾಡಿಕೊಂಡು ಸಂಬಂಧಿಸಿದಂಥ ಪಿ ಡಿ ಎಫ್ ಡಾಕ್ಯುಮೆಂಟನ್ನು ಅಪ್ಲೋಡ್ ಮಾಡಿ. ನಂತರ ನಾಲ್ಕನೇದಾಗಿ ಭಾರತೀಯ ರಕ್ಷಣಾ ದಳಗಳು ಅಥವಾ ಅರೆ ಮಿಲಿಟರಿ ದಳಗಳಲ್ಲಿ ಕಾರ್ಯನಿರ್ವಹಿಸುವ ಕಾರ್ಯನಿರ್ವಹಿಸ್ತಿರ್ತಕ್ಕಂಥ ಸೈನಿಕ ಅಥವಾ ನಿವೃತ್ತಿ ಹೊಂದಿದ ಅಥವಾ ಶಾಶ್ವತವಾಗಿ ಅಂಗವಿಕಲರಾದ ಅಥವಾ ಮೃತ ಸೈನಿಕರ ಪತಿ ಅಥವಾ ಪತ್ನಿಯಾಗಿರುವ ಶಿಕ್ಷಕರು, ಕಮಾಂಡಿಂಗ್ ಆಫೀಸರ್ ಅಥವಾ ನಿರ್ದೇಶಕರು, ಸೈನಿಕ ಕಲ್ಯಾಣ ಮಂಡಳಿ ಇವರಿಂದ ಪಡೆದಿರತಕ್ಕಂಥ ಪ್ರಮಾಣ ಪತ್ರ ಅಪ್ಲೋಡ್ ಮಾಡಬೇಕಾಗ್ತದೆ. ಸೊ ಈ ಪ್ರಕರಣದಲ್ಲಿ ಕ್ಲೇಮ್ಗೆ ಅಪ್ಲೈ ಮಾಡ್ತಿರ್ತಕ್ಕಂಥವ್ರು ಇಲ್ಲಿ ಎಸ್ ಅಂತ ರೇಡಿಯೋ ಬಟನ್ ಸೆಲೆಕ್ಟ್ ಮಾಡ್ಕೋಬೇಕು, ಪಿ ಡಿ ಎಫ್ ಅಪ್ಲೋಡ್ ಮಾಡಿ. ನಂತರ ಐದನೇ ಒಂದು ಅಂಶ, teacher above the age of fifty years in case of female teacher and fifty five years in case of male teacher. ಅಂದರೆ ಮಹಿಳಾ ಶಿಕ್ಷಕರ ಸಂದರ್ಭದಲ್ಲಿ ಐವತ್ತು ವರ್ಷಗಳು ಮತ್ತು ಪುರುಷ ಶಿಕ್ಷಕರ ಸಂದರ್ಭದಲ್ಲಿ ಐವತ್ತೈದು ವರ್ಷಗಳು ಮೀರಿದ ಶಿಕ್ಷಕರು ಸೇವಾ ರಿಜಿಸ್ಟರ್ ಪ್ರಕಾರ ಡಿ ಡಿ ಒ ಅವರಿಂದ ಪಡೆದಿರತಕ್ಕಂತಹ ದೃಢೀಕರಣ ಪತ್ರ. ಸೊ ಈ ಒಂದು ಪ್ರಕರಣದಲ್ಲಿ ತಾವೇನಾದರೂ ಎಕ್ಸೆಸ್ ಟ್ರಾನ್ಸ್ಫರ್ ಎಕ್ಸಾಮಿಷನ್ಗೆ ಅಪ್ಲೈ ಮಾಡ್ತಾ ಇದ್ರೆ, ಕ್ಲೇಮ್ ಮಾಡ್ತಾ ಇದ್ರೆ ಎಸ್ ರೇಡಿಯೋ ಬಟನನ್ನು ಸೆಲೆಕ್ಟ್ ಮಾಡಿಕೊಳ್ಳಿ, ಪಿ ಡಿ ಎಫ್ ಅಪ್ಲೋಡ್ ಮಾಡಿ. ನಂತರ pregnant teacher or female teacher with a child of less than one year, ಗರ್ಭಿಣಿ ಶಿಕ್ಷಕಿ ಅಥವಾ ಒಂದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಗುವನ್ನು ಹೊಂದಿರತಕ್ಕಂಥ ಮಹಿಳಾ ಶಿಕ್ಷಕರು ಜಿಲ್ಲಾ ವೈದ್ಯಕೀಯ ಮಂಡಳಿಯಿಂದ ಪಡೆದ ಪ್ರಮಾಣ ಪತ್ರ ಲಗತ್ತಿಸುವುದು. ಸೊ ಈ ಪ್ರಕರಣದಲ್ಲಿ ಎಕ್ಸೆಸ್ ಟ್ರಾನ್ಸ್ಫರ್ ಎಕ್ಸಮ್ಷನ್ ಕ್ಲೇಮ್ಗೆ ಅಪ್ಲೈ ಮಾಡ್ತಾ ಇದ್ದರೆ ಎಸ್ ಅಂತ ಸೆಲೆ ಸೆಲೆಕ್ಟ್ ಮಾಡಿಕೊಂಡು ಈ ಒಂದು ಸಂಬಂಧಿಸಿದಂಥ ಪಿ ಡಿ ಎಫ್ ಅನ್ನು ಅಪ್ಲೋಡ್ ಮಾಡಿ. ಕೆಳಗಡೆ ಡಿಕ್ಲರೇಷನ್ ಇದೆ, ಒಂದು ಸ್ಕ್ವೇರ್ ಬಾಕ್ಸ್ ಇದೆ, ಚೆಕ್ ಬಾಕ್ಸು ಕ್ಲಿಕ್ ಮಾಡಿ.
ಬ್ಲೂ ಕಲರ್ನಲ್ಲಿ ವೈಟ್ ರೈಟ್ ಮಾರ್ಕ್ ಬಂತು. ನಂತರ ಇಲ್ಲಿ ಸಬ್ಮಿಟ್ ಅಂತಕ್ಕಂಥ ಒಂದು ಬಟನ್ ಇದೆ. ಅದರ ಮೇಲೆ ಕ್ಲಿಕ್ ಮಾಡಿದಾಗ ನಮ್ಮ ಅಪ್ಲಿಕೇಶನ್ನು ನಮ್ಮ ಲಾಗಿನ್ನಿಂದ ನಮ್ಮ ಡಿ ಡಿ ಒ ಅಥವಾ ಬಿ ಇ ಒ ಸಾಹೇಬರ ಲಾಗಿನ್ಗೆ ಫಾರ್ವರ್ಡ್ ಆಗ್ತದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಶನಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.